ಈಗ ಆನೆ ಗೀನೆ ರೋಡಲ್ಲಿ ಬಂದರೆ ಸರ್?
ಬಂದ್ರೆ ಅದ್ರ ಪಾಡ್ಗೆ ಅದು ಹೋಯ್ತು, ನಮ್ಮ ಪಾಡ್ ನಾವು ಹೋಯ್ತೀವಿ.
ನಿಮ್ಮ
ಅಂದ್ರೆ ಬಸ್ ಅಂದ್ರೆ ಅದು RPN ಅಂದ್ರೆ ಟೈಮಿಂಗ್ಸ್ ಕ್ಯಾಚ್ ಮಾಡ್ಬೇಕಲ್ವಾ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಗೋವಿಂದರಾಜು ಅಂತ.
ಯಾವ ಊರು ಸರ್ ನಿಮ್ಮದು?
ತಾಳ್ವಾಡಿ.
ತಾಳ್ವಾಡಿ ಎಲ್ಲಿ ಬರೋದು ಸರ್ ಅದು?
ಅದು ನಗರದಿಂದ ಮುಂದೆ, ಚಾಮರಾಜನಗರದಿಂದ ಮುಂದೆ.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ನಾನು ಇವಾಗ ಒಂದು 8 ವರ್ಷದಿಂದ ಓಡಿಸ್ತೇನೆ.
8 ವರ್ಷದಿಂದ. ಹೇಗೆ ಸರ್ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿದ್ದು?
ಡ್ರೈವಿಂಗ್ ಅಂದರೆ ನಾರ್ಮಲ್ ಫಸ್ಟು ಓದಿದ್ದೆ.
ಹಾಂ.
ಕೊಳ್ಳೇಗಾಲದಲ್ಲಿ ಓದ್ತಾ ಇದ್ವಿ. ಓದು ಮುಗಿದ್ಮೇಲೆ ಆಮೇಲೆ ಹಂಗೆ ಡ್ರೈವಿಂಗ್ ಇಂಟ್ರೆಸ್ಟ್ ಆಯಿತು, ಡ್ರೈವಿಂಗ್ ಹೊಂಟೋದೆ ಅಷ್ಟೇ.
ಎಷ್ಟು 8 ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ?
ಹಾಂ, 8-9 ವರ್ಷದಿಂದ ಓಡಿಸ್ತಾ ಇದ್ವಿ.
ಯಾವ್ಯಾವ ರೂಟ್ ಓಡಿಸಿದ್ದೀರಾ ಸರ್ ನೀವು ಇಲ್ಲಿವರೆಗೆ?
ನಾವು ಫಸ್ಟು ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟ, ಈ ಕಡೆ ಹೂಗೆ ಲೈನ್ ಓಡಿಸ್ತಿದ್ದೆ.
ಹ್ಞೂ.
ರಾಮಪುರ, ಅನೂರು ಈ ಲೈನ್, ಹೂಗೆ ಲೈನ್ ಓಡಿಸ್ತಿದ್ದೆ ಫಸ್ಟು. ಆಮೇಲೆ ಬೆಟ್ಟ ಲೈನ್ ಓಡಿಸ್ತಿದ್ದೆ.
ಬೆಟ್ಟ ಲೈನ್.
ಅದಾದ್ಮೇಲೆ ಮತ್ತೆ ತಾಳ್ವಾಡಿ ಮೈಸೂರು ಓಡಿಸ್ತು RPN local.
ಹ್ಞೂ.
ಅದಾದ್ಮೇಲೆ ಈ ಗಾಡಿ ಬಂತು.
ಈ ಗಾಡಿಗೆ ಬಂದಿದೆ. ಈ ಗಾಡಿ ಯಾವ್ಯಾವ ರೂಟ್ ಹೋಗುತ್ತೆ ಸರ್?
ಇದು ಇಲ್ಲಿಂದ ಮರಳಿ ನಗರ, ತಾಳ್ವಾಡಿ, ಸತ್ಯಮಂಗಲ, ಈರೋಡ್.
ಹ್ಞೂ. ಈ ರೋಡ್ ಇಲ್ಲಿ ಮೈಸೂರಿಗೆ ಎಷ್ಟೊತ್ತಿಗೆ ಬಿಡ್ತೀರಾ ಸರ್ ಈ ರೋಡ್ಗೆ?
ಅಲ್ಲಿ ಬೆಳಗ್ಗೆ ಬಿಡ್ಬೇಕಾದ್ರೆ.
ಅಲ್ಲ, ಇಲ್ಲಿ ಮೈಸೂರಿಂದ ಎಷ್ಟು?
ಇವಾಗ ಇಲ್ಲಿ 5 ಗಂಟೆಗೆ ಬಿಡ್ತೀವಿ.
ಹಾಂ. 5 ಗಂಟೆಗೆ ಬಿಡ್ತೀರಾ? 5 ಗಂಟೆಗೆ ಬಿಟ್ಟರೆ ಅಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತದೆ?
ಅಲ್ಲಿ 10, 10:30ಗೆ ರೀಚ್ ಆಗುತ್ತೆ.
10:30.
10:30ಗೆ ಈರೋಡ್.
ಹಾಂ. ಎಷ್ಟು ಕಿಲೋಮೀಟ್ರ್ ಇದೆ ಸರ್ ಈ ರೋಡ್?
ಇಲ್ಲಿಂದ 230 ಕಿಲೋಮೀಟರ್ ಬರ್ಬೋದು.
230 ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ನೈಟ್ ಅಂದರೆ ನೀವು ಒಬ್ಬರೇ ಓಡಿಸ್ತೀರಾ, ಡಬಲ್ ಡ್ರೈವರ್ ಇರ್ತೀರಾ ಸರ್?
ಇಲ್ಲ, ಸಿಂಗಲ್.
ಸರ್, ಈಗ ಮೈಸೂರಲ್ಲಿ ಎಷ್ಟೊತ್ತಿಗೆ ಬಿಡ್ತೀರಾ ನೀವು?
ಮೈಸೂರಲ್ಲಿ ಮೈಸೂರು ಪಾಸ್ ಆಗೋದು 5 ಗಂಟೆ, 5:30 ಆಯ್ತು.
5:30. ನೆಕ್ಸ್ಟ್ ರೀಚ್ ಆಗೋದು ನೀವು?
ನರಸೀಪುರ ಅಲ್ಲಿ 5:45ಗೆ.
ನರಸೀಪುರ.
ಅಲ್ಲಿಂದ ಒಂದು 15-20 ನಿಮಿಷ ಒಳಗಡೆ ಅಲ್ಲಿ ಹೋಗುತ್ತೆ.
ಮೈಸೂರಿಂದ ನರಸೀಪುರಕ್ಕೆ 15 ನಿಮಿಷದಲ್ಲಿ ಹೋಗ್ತೀರಾ?
ನರಸೀಪುರ. 15 ನಿಮಿಷ, 20 ನಿಮಿಷ.
ಎಷ್ಟು ಕಿಲೋಮೀಟ್ರ್ ಇದೆ? 20 ನಿಮಿಷ ಬೇಕಾ?
15-20 ನಿಮಿಷದ ಒಳಗಡೆ.
ಹಾಂ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ನರಸೀಪುರ?
32 ಕಿಲೋಮೀಟರ್ ಬರ್ತದೆ.
32 ಕಿಲೋಮೀಟರ್.
ಹ್ಞೂ, ಮಾಡ್ಬೋದು.
15 ನಿಮಿಷದಲ್ಲಿ ರೀಚ್ ಮಾಡ್ಬೋದಾ? ಹೋಗ್ಬೋದಾ?
ಟೈಮ್ ಇರೋದೇ ಹಂಗೆ.
15 ನಿಮಿಷದೊಳಗಡೆ ಹೋಗಬೇಕು.
ಹೌದು.
ನೆಕ್ಸ್ಟ್ ರೂಟು ಸರ್ ಅಲ್ಲಿಂದ?
ಅಲ್ಲಿಂದ ಮತ್ತೆ ಇದು ಮರಳಿ.
ಹಾಂ.
ಮರಳಿ ಅಲ್ಲಿಂದ ಅಲ್ಲಿ 20 ನಿಮಿಷದಲ್ಲಿ ಹೋಗ್ಬೇಕು ಅಲ್ಲಿ ಮರಳಿ. ಅದೇ ಈಗ ನರಸೀಪುರ 5:50ಕ್ಕೆ ಬಿಟ್ಟರೆ 6:10 ಮರಳಿ.
ಹಾಂ.
6:25 ನಗರ, ಚಾಮರಾಜನಗರ.
ಚಾಮರಾಜನಗರ.
ಅಲ್ಲೋಗಿ ಒಂದು 10 ನಿಮಿಷ. ಅಲ್ಲಿ 6:40 ಮತ್ತೆ ಎತ್ತಿ ಅಲ್ಲಿಂದ 7 ಗಂಟೆ 7:05ಕ್ಕೆ ತಾಳ್ವಾಡಿ ಹೋಗ್ತೀವಿ.
ಹ್ಞೂ.
ತಾಳ್ವಾಡಿಯಲ್ಲಿ ಅಲ್ಲೇ ಒಂದು 10 ನಿಮಿಷ ಎಲ್ಲ ಸೀಟಲ್ಲಿ ಇಳಿದ್ಮೇಲೆ 7:20 ತಲುಪಿಟ್ರೆ 8:55ಕ್ಕೆ ಸತ್ಯಮಂಗಲ, ತಮಿಳ್ನಾಡು.
8:50ಕ್ಕೆ ಸತ್ಯಮಂಗಲ.
8:55 ಸತ್ಯಮಂಗಲ.
ಹಾಂ.
ಮತ್ತೆ ಅದು ಬಿಟ್ರೆ ಅಲ್ಲೊಂದು 10 ನಿಮಿಷ ನಿಲ್ಸಿದ್ಬಿಟ್ಟು 9:15ಗೆ ಎತ್ತಂದ್ರೆ ಅಲ್ಲಿಂದ ಮತ್ತೆ 10, 10:25ಕ್ಕೆಲ್ಲ ಈರೋಡು.
10:25ಕ್ಕೆ ಹೋಗ್ತೀವಿ.
ಈರೋಡು.
ಆಲ್ಮೋಸ್ಟ್ 250 ಕಿಲೋಮೀಟ್ರ್ ಆಗುತ್ತೆ ನಿಮಗೆ.
ಹಾಂ, 260 ಬರುತ್ತೆ.
250 ಕಿಲೋಮೀಟ್ರ್. ಹಾಂ, ಈಗ ಸತ್ಯಮಂಗಲ ಎಲ್ಲ ನೈಟ್ ಟೈಮು ಹೇಗೆ ಸರ್ ಓಡಿಸೋದಕ್ಕೆ ಆ ಘಾಟಲ್ಲೆಲ್ಲ?
ಹಾಂ, ಸತ್ಯಮಂಗಲ ಫುಲ್ ಆನೆಗಳು ಜಾಸ್ತಿ.
ಆನೆಗಳೆಲ್ಲ. ಈಗ ಆನೆಗಿನೇ ರೋಡಲ್ಲಿ ಬಂದರೆ ಸರ್?
ಬಂದ್ರೆ ಅದ್ರ ಪಾಡ್ಗೆ ಅದು ಹೋಯ್ತದೆ, ನಮ್ಮ ಪಾಡ್ ನಾವು ಹೋಯ್ತೀವಿ.
ನಿಮ್ಮ ಕಡೆ ಏನು ತೊಂದರೆ ಮಾಡಲ್ಲ?
ತೊಂದರೆ ಏನು ಕೊಡಲ್ಲ.
ಹಾಂ.
ರೋಡಲ್ಲಿ ಇರ್ತದೆ, ನಮ್ಮ ಪಾಡ್ ನಾವು ಸೈಡ್ ಹೋಯ್ತು, ಅದ್ರ ಪಾಡ್ ಸೈಡ್ ಹೋಯ್ತದೆ.
ಸಮ್ ಟೈಮ್ ಒಂದು ಹಾಫ್ ಆನ್ ಅವರ್ ಎಲ್ಲ ನಿಲ್ಲಿಸ್ಬೇಕಾಗತ್ತಾ ಬಸ್?
ನಾ ನಿಲ್ಲಿಸ್ಬೇಕಾಗುತ್ತೆ.
ನಿಲ್ಲಿಸ್ತೀರಾ?
ಮುಂದ್ಗಡೆ ಕಾರು ಅವೆಲ್ಲ ಇದ್ರೆ ಅದೇ ಕಬ್ಬಿನ ಲಾರಿ ಬರ್ತದಲ್ಲ, ಕಬ್ಬಿನ ಲಾರಿ ಬಂದು ಅದನ್ನ ಕಬ್ಬು ತಿಂತಿರ್ಬೇಕಾದ್ರೆ ಮುಂದೆ ಮೂವ್ ಮಾಡೋಕ್ಕಾಗಲ್ಲ.
ಹ್ಞೂ.
ಯಾಕಂದ್ರೆ ಅದು ರೋಡ್ ಬ್ಲಾಕ್ ಆಗಿರುತ್ತೆ ಅವಾಗ ಮುಂದೆ ಹೋಗೋದು.
ಹಾಂ,
ನಾರ್ಮಲ್ ಆಗಿದ್ರೆ ಬಸ್ ನಾವ್ ಏನು ಮಾಡಲ್ಲ, ನಮ್ಮ ಪಕ್ಕ ಬಸ್ಸು ಕಾರೆಲ್ಲ ಹೋಯ್ತಿರ್ಬೋದು.
ಆರಾಮಾಗಿ ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರ್ತೀರಿ.
ನಮ್ಮ ಪಾಡ್ ನಾವು ಡೈಲಿ ಸಿಗುತ್ತೆ.
ಡೈಲಿ ಸಿಗ್ತಾನೆ ಇರುತ್ತೆ ಸರ್ ಆನೆಗಳು? ಹಾಂ.
ಡೈಲಿನೂ ನೋಡ್ಬೋದು, ಹೋಗೋ ಬರೋ ನೋಡ್ತಾನೆ ಇರ್ತೀವಿ.
ಹ್ಞೂ. ಹಾಂ.
ಜಿಂಕೆಗಳು ನೋಡ್ಬೋದು, ಎಲ್ಲ ನೋಡ್ಬೋದು.
ಹ್ಞೂ. ಈಗ ನೈಟ್ ಟೈಮ್ ಎಲ್ಲ ಅಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ಬಿಡಲ್ಲ ಅಂತಾರಲ್ಲ ಗಾಡಿಗಳೆಲ್ಲ?
ಹೌದು, 9 ಗಂಟೆ ಲಾಸ್ಟ್.
9 ಗಂಟೆ ಲಾಸ್ಟ್.
9 ಗಂಟೆ.
ಆ ಕಡೆಯಿಂದ ಸರ್?
ತರಕಾರಿ ಗಾಡಿಗಳು ಮಾತ್ರ ಬಿಡ್ತಾರೆ ನಾವೇ 10 ಗಂಟೆವರೆಗೂ.
ಹ್ಞೂ.
ಲಾರಿ 6 ಗಂಟೆಗೆ ಲಾಸ್ಟು.
ಹ್ಞೂ.
ಪ್ಯಾಸೆಂಜರ್ ವೆಹಿಕಲ್ 9 ಗಂಟೆಗೆ ಲಾಸ್ಟು.
9 ಗಂಟೆ ಲಾಸ್ಟ್.
9.
ಸರ್, ಈಗ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಾಗಿಂದ ಯಾವ್ಯಾವ ಕಂಪ್ನಿಗಳಲ್ಲಿ ಗಾಡಿ ಓಡಿಸಿದ್ದೀರಾ ಸರ್?
ನಾವು ಓಡಿಸಿದ್ವಿ ಕೊಳ್ಳೇಗಾಲ ಲೈನಲ್ಲಿ ಅರ್ಲೇಶ್ವರ ಅಂತ ಒಂದು ಗಾಡಿ ಇತ್ತು.
ಹಾಂ.
ಆ ಗಾಡಿಯಲ್ಲೇ ಫಸ್ಟ್ ಚಾನ್ಸ್ ನನಗೆ.
ಹಾಂ.
ಅದೆಲ್ಲ ಓಡಿಸಾದ್ಮೇಲೆ ವೇಲವನ್ ಅಂತ ಆಯ್ತು. ಆ ಗಾಡಿ ಆದಮೇಲೆ ಮತ್ತೆ RPN ಕಂಪ್ನಿಗೆ ಬಂದೆ. ಆಗ ಬಂದ್ಬಿಟ್ಟು ಇದರಲ್ಲೇ ಒಂದು 2 ವರ್ಷ ಓಡಿದೆ.
ಹ್ಞೂ. ಹ್ಞೂ.
ಓಡ್ಬಿಟ್ಟು ಆಮೇಲೆ ಹಿಲ್ಸ್ಗೆ ಎಕ್ಸ್ಪೀರಿಯನ್ಸ್ ಬೇಕಲ್ಲ, ಅವಾಗ ಇದೆಲ್ಲ ಓಡ್ಸೋಕೆ ಎಕ್ಸ್ಪೀರಿಯನ್ಸ್ ಬೇಕಂತ.
ಹ್ಞೂ.
ಆಮೇಲೆ ಅಲ್ಲಿ BSV ಅಂತ ಒಂದು ಗಾಡಿ ಓಡುತ್ತೆ, ನಾವು ಚಾಮರಾಜನಗರ ಸತ್ಯಮಂಗಲ, ಅದ್ರಲ್ಲಿ ನಂಗೆ ಚಾನ್ಸ್ ಸಿಗ್ತದೆ.
ಹ್ಞೂ.
ಅದರಲ್ಲಿ ಹೋಗಿ ಒಂದು ವರ್ಷ ಓಡ್ತೀನಿ.
ಹ್ಞೂ.
ಅದು ಒಂದು ವರ್ಷ ಆದಮೇಲೆ ಮತ್ತೆ ಅಲ್ಲೇ ರಮಣಿ ಅಂತ ಒಂದು ಗಾಡಿ ಓಡ್ತದೆ, ಚಾಮರಾಜನಗರ ಸತ್ಯಮಂಗಲ.
ಹ್ಞೂ.
ಆ ಗಾಡಿಯಲ್ಲಿ ಓಡ್ತೀನಿ, ಅಲ್ಲೊಂದು ವರ್ಷ ಓಡ್ತೀನಿ. ಓಡಾದ್ಮೇಲೆ ಎಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ಆಮೇಲೆ ಇಲ್ಲಿ ಈ ಗಾಡಿ ಓಡಿಸ್ಬೋದು ಅಂತ ಅವರೇ ಕರೀತಾರೆ, ಬನ್ನಿ ಡ್ಯೂಟಿ ಕೊಡ್ತೀವಿ ಅಂತ ಹೇಳಿ. ಆಗ ಬಂದು ಚೇಂಜ್ ಮಾಡಿದ್ರು.
ಈಗ ನಿಮಗೆ ಡ್ರೈವಿಂಗ್ ಗೊತ್ತಿದ್ರು ನಿಮಗೆ ಹಿಂಗೆ ಗಾಡಿ ಕೊಡ್ತಾ ಇರಲಿಲ್ಲ ನಿಮಗೆ ಅವಾಗ?
ಅಂದರೆ ನಮ್ಗೆ ಹಿಲ್ಸು ಓಡಿಸಿರೋ ಇದು ಬೇಕಲ್ಲ, ಎಕ್ಸ್ಪೀರಿಯನ್ಸ್ ಬೇಕಲ್ಲ, ಮಾಡ್ತಾ ಹೋದೌದು.
ಎಕ್ಸ್ಪೀರಿಯನ್ಸ್ ಬೇಕು. ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ ಕೊಡ್ತಾ ಇದ್ರು. ಈಗ ನಿಮ್ಗೆ ಒಂದೆರಡು ವರ್ಷ ಸ್ಟಾರ್ಟಿಂಗ್ ಕೊಡ್ತಾನೆ ಇರಲಿಲ್ಲ ಹಿಲ್ ಸ್ಟೇಷನ್ ಗಾಡಿಗಳು ಕೊಡ್ತಾ ಇರಲಿಲ್ಲ.
ಹಾಂ, ಹಿಲ್ ಸ್ಟೇಷನ್ ಅಲ್ಲ, ಲಾರಿ ಓಡಿಸಿರ್ತೀವಿ. ಅಂದರೆ ಬಸ್ ಅಂದರೆ ಅದು RPN ಅಂದರೆ ಟೈಮಿಂಗ್ಸು ಕ್ಯಾಚ್ ಮಾಡ್ಬೇಕಲ್ವ, ಅದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು.
ಹಾಂ. ಹ್ಞೂ. ಹಂಗಾಗಿ ಕೊಡ್ತಾ ಇಲ್ಲ.
ಕೊಡ್ತೀವಿ.
ಈಗ RPN ಕೊಟ್ಟಿದ್ದಾರೆ, ಈಗ ಎಲ್ಲರೂ ಓಡಿಸ್ತೀರಾ
ಹಾಂ, ಬಂದೀಗ 2 ವರ್ಷ ಆಯ್ತು ಓಡಿಸ್ತಾ.
ಸರ್? ಇವಾಗ ಏನೀಗ ನಿಮ್ಮ ಗಾಡಿನಲ್ಲಿ ಇಷ್ಟೊಂದು ಕ್ಯಾಮ್ರಾಗಳು ಹಾಕ್ಸಿರೋ ಸರ್?
ಇದು ಎಲ್ಲರಿಗೂ ಉಪಯೋಗ ಇರ್ತಕ್ಕಂಥ, ಯಾಕಂದ್ರೆ ಈಗ ಪ್ಯಾಸೆಂಜರ್ ಏನೋ ಒಂದು ಬಿಟ್ಟೋಗಿರ್ಬೋದು, ಅಲ್ಲ ಪ್ಯಾಸೆಂಜರ್ ಏನೋ ಒಂದು ತೊಂದರೆ ಆಗ್ಬೋದು, ಏನು ಎಲ್ಲಾಗಿದೆ ಅಂತೆಲ್ಲ ಕಂಡುಹಿಡಿಯೋಕ್ಕೋಸ್ಕರ ಕ್ಯಾಮ್ರಾಗಳು ಇರ್ತವೆ.
ಹ್ಞೂ.
ಯಾರು ಏನೇ ಏನೇ ತಪ್ಪು ಮಾಡಿದ್ರು ಕಂಡುಹಿಡ್ಕೋಬೋದು ಇದರಲ್ಲಿ.
ಎಷ್ಟು ಕ್ಯಾಮ್ರಾ ಹಾಕ್ಸಿದ್ದೀರಾ ಸರ್ ಈಗ?
ಇಲ್ಲೊಂದು 12 ಕ್ಯಾಮ್ರಾ ಏನೋ ಹಾಕ್ಸಿದ್ರು.
12 ಕ್ಯಾಮ್ರಾ ಹಾಕ್ಸಿದ್ದೀರಾ ಟೋಟಲ್?
ಟೋಟಲ್.
ಎಲ್ಲ ಎಲ್ಲಿ ಯಾರು ನೋಡ್ತಾ ಇರ್ತಾರೆ ಸರ್ ಇದನ್ನ?
ಎಲ್ಲ ಅಲ್ಲಿ ಎಲ್ಲ ಇಲ್ಲೇ ರೆಕಾರ್ಡ್ ಆಗ್ತಿರುತ್ತೆ.
ಹಾಂ, ಅಲ್ಲಿ ಆಫೀಸಲ್ಲಿ ನೋಡ್ತಾ ಇರ್ತಾರೆ.
ಆಫೀಸಲ್ಲಿ ನೋಡ್ತಾರೆ.
ಹಾಂ.